ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಟ್ಟೂರ್ ಲೇಔಟಲ್ಲಿರೋಂತಹ ಕಾಶಿ ವಿಶ್ವನಾಥ ಸ್ವಾಮಿಯ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆ ಟೆಂಪಲ್ದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅಂದರೆ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ನಾವು ನೋಡಿರ್ತೀವಿ, ಅಲ್ಲೇನೇನು ಯಾವ್ಯಾವ ಥರ ಪಾಸಿಟಿವ್ ಅನ್ನೋದು ಇದೆ ಅಂತ. ಹೋಗ್ಬೇಕಾದ್ರೆ ಶಿವಲಿಂಗದ ಹೂವನ್ನ ನೋಡಿದೆ. ತುಂಬ ದಿನ ಆಗಿತ್ತು, ಚಿಕ್ಕ ವಯಸ್ಸಲ್ಲಿ ನೋಡಿರೋಂಥ ಹೂವು. ನಿಮಗೂ ಗೊತ್ತಿದ್ರೆ ಕಮೆಂಟ್ ಹಾಕಿ, ಓಂ ನಮಃ ಶಿವಾಯ ಎಂದು ಕಮೆಂಟ್ ಹಾಕಿ. ಹಾಗೆ ಇದೇ ಒಂದು ದೇವಸ್ಥಾನ ಅಟ್ಟೂರ್ ಲೇಔಟಲ್ಲಿರೋಂತಹ ಕಾಶಿ ವಿಶ್ವನಾಥ ಸ್ವಾಮಿ ಒಂದು ಟೆಂಪಲ್ಲು. ನಾನಿಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿರೋದು ಈ ಜಾಗದ ಬಗ್ಗೆ, ಈ ಜಾಗದಲ್ಲಿ ಏನೇನು ಇದೆ ಅಂತ, ಹಾಗೆ ಈ ಜಾಗದ ಒಂದು ವಿಶೇಷತೆ, ಹಾಗೆ ಸ್ವಾಮಿಯ ಒಂದು ದರ್ಶನ ಮಾಡಿಕೊಂಡು ಹೋಗೋಣ ಅಂತ ಬಂದೆ. ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ, ಇದ್ರ ಬಗ್ಗೆ ನಾವು ಕೇಳಿದ್ದೀವಿ. ನಮ್ಮ ವೀಕ್ಷಕರಿಗೆ, ನಮ್ಮ ಒಂದು ಫಾಲೋವರ್ಸ್ಗೆ ನಮ್ಮ ಕಡೆಯಿಂದ ಈ ಒಂದು ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಈ ದೇವಸ್ಥಾನದ ಬಗ್ಗೆ ನಾನು ಎಕ್ಸ್ಪ್ಲೋರ್ ಮಾಡಬೇಕಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ. ದೇವಸ್ಥಾನ ನಿಜವಾಗ್ಲೂ ಐತಿಹಾಸಿಕ ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲಿ ಎಲ್ಲರಿಗೂ ಒಂದು ಒಳ್ಳೆಯದಾಗಿದೆ, ಪಾಸಿಟಿವ್ ಅನ್ನೋದು ಆಗಿದೆ, ಎಲ್ಲರಿಗೂ ನೆಮ್ಮದಿಯನ್ನು ಸಿಕ್ಕಿದೆ ಸ್ವಾಮಿಯ ಒಂದು ಆಶೀರ್ವಾದದಿಂದ. ಪರಮೇಶ್ವರರ ಒಂದು ಆಶೀರ್ವಾದ, ಶಿವನ ಒಂದು ಆಶೀರ್ವಾದ ಜನಗಳಿಗೆ ತುಂಬಾನೇ ಉಪಯೋಗ ಆಗಿದೆ ಈ ಒಂದು ಒಂದು ದೇವಸ್ಥಾನದಿಂದ. ಇಲ್ಲೆಲ್ಲ ಸುಮಾರು ಜನ ಸೆಲೆಬ್ರಿಟೀಸ್ಗಳು ಎಲ್ಲ ಬಂದೋಗಿದ್ದಾರೆ. ಇಲ್ಲಿ ಏನಂದ್ರೆ ನಾಡಿ ಮಿಡಿತ ಶಾಸ್ತ್ರ ಹೇಳ್ತಾರೆ. ಅಂದ್ರೆ ಕೈ ಹಿಡಿದು ಏನೇನಾಗಿದೆ ಏನೇನಾಗಿಲ್ಲ ಅಂತ ಎಲ್ಲಾನು ಸಮಸ್ಯೆಯನ್ನು ಹೇಳ್ತಾರೆ, ಪರಿಹಾರನೂ ಕೂಡ ಹೇಳ್ತಾರೆ. ಇದೇ ಒಂದು ಸ್ವಾಮಿಯ ದರ್ಶನ. ದರ್ಶನ ಎಲ್ಲರೂ ಮಾಡ್ಕೊಳ್ಳಿ, ಸ್ವಾಮಿಯ ಒಂದು ದರ್ಶನ. ನೀವು ಎಲ್ಲ ಯಾರ್ಯಾರೆಲ್ಲ ಬರಬೇಕು ಅಂದ್ಕೊಂಡಿದ್ದೀರಿ, ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ, ನಿಮಗೂ ಒಳ್ಳೇದಾಗುತ್ತೆ. ನಮ್ಮ ಒಂದು ವೀಕ್ಷಕರಿಗೆ ಒಳ್ಳೇದಾಗಲಿ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಮ ಒಂದು ಸಪೋರ್ಟ್ ಇರಲಿ. ಲೈಕು, ಶೇರು, ಕಮೆಂಟು ಮಾಡೋದು ಮರಿಬೇಡಿ. Thank you so much. ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ. Thank you.